ಸುದ್ದಿಗೋಷ್ಠಿ ಮಾಡಿದ್ದಾರೆ.
ಪ್ರಶಸ್ತಿಗೆ
Dkshivakumar ನನ್ನನ್ನು ಕೆಣಕಬಾರ್ದು, ನನ್ನ ಹತ್ರ ಟನ್ ಗಟ್ಲೆ ಎಲ್ಲ ವ್ಯವಹಾರಗಳು ಗೊತ್ತಿದೆ ಅಂತ.
ನೋಡಪ್ಪ, ಕುಮಾರಸ್ವಾಮಿಗೆ ನಾನು ಹೇಳ್ತೀನಿ, ಟನ್ನಲ್ಲ,
ಮಾರಣಾಂತಿಕ ಹಲ್ಲೆ ಆಗ್ರಹಿಸಿ ದಲಿತ ಭೂ ಕಬಳಿಕೆ ಪ್ರಕರಣದಲ್ಲಿ ನ್ಯಾಯ ದೊರಕಿಸಿಕೊಟ್ಟ ಕೀರ್ತಿ ಶ್ರೀ ಕುಂದೂರು ತಿಮ್ಮಯ್ಯನವರಿಗೆ ಸಲ್ಲುತ್ತದೆ.
ಈ ಭೂ ಎಷ್ಟು ಭೂಲೋಕ ಇದೆಯೋ ಅಷ್ಟು ವ್ಯವಹಾರ ಇದ್ರು ದಯವಿಟ್ಟು ಬಿಡುಗಡೆ ಮಾಡಲಿ.
ತುರುವೇಕೆರೆ ತಾಲೂಕು ಮಾರಸಂದ್ರ ಪಾಳ್ಯದ 300 ಎಕರೆ ಜಮೀನನ್ನು ಕಮ್ಯುನಿಸ್ಟರೊಂದಿಗೆ ಸೇರಿ ಹೋರಾಟ ನಡೆಸುವ ಮೂಲಕ ಭೂರಹಿತರಿಗೆ ಜಮೀನನ್ನು ಮಂಜೂರು ಮಾಡಿಕೊಟ್ಟಿರುತ್ತಾರೆ.
ನನಗೂ ಗೊತ್ತಿದೆ, ನನ್ನ ಮಕ್ಕಳ ಆಸ್ತಿ, ನನ್ನ ಆಸ್ತಿ, ನನ್ನ ಕುಟುಂಬದ ಆಸ್ತಿ ಎಲ್ಲ ತರ್ಸಿಟ್ಕೊಂಡವ್ರೆ, ಎಲ್ಲ ಬಯಲು ಮಾಡ್ಲಿ. ನಾನೇನಾದ್ರು ತಪ್ಪು ಮಾಡಿದ್ರೆ ಯಾವ ಶಿಕ್ಷೆ ಬೇಕಾದ್ರೂ ಒಳಗಾಗ್ತೀನಿ.
1983, 1984ನೇ ಸಾಲಿನಲ್ಲಿ ತುರುವೇಕೆರೆ ತಾಲೂಕಿನಲ್ಲಿ ಸಾಗುವಳಿ ಮಾಡುತ್ತಿರುವ
ಈ ಕುಮಾರಸ್ವಾಮಿಗೆ ಇವ್ರಿಗೆಲ್ಲ ಎದುರುವಂತ ಮಗ ಅಲ್ಲ ನಾನು.
ಯಾಕಂದ್ರೆ ಇವತ್ತಿನ ಸರ್ಕಾರ ಸುದ್ದಿಗೋಷ್ಠಿ ಮಾಡಿದ್ದಾರೆ.
ರೈತರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
Dkshivakumar ನನ್ನನ್ನು ಕೆಣಕಬಾರ್ದು, ನನ್ನ ಹತ್ರ ಟನ್ ಗಟ್ಲೆ ಎಲ್ಲ ವ್ಯವಹಾರಗಳು ಗೊತ್ತಿದೆ ಅಂತ.
ತುಮಕೂರು ಜಿಲ್ಲೆಯಲ್ಲಿನ ಹಲವು ಪ್ರಕರಣಗಳಲ್ಲಿ ಸವರ್ಣೀಯನ್ನು ನಡೆಸಲಾಗುತ್ತಿದ್ದ ಮಾರಣಾಂತಿಕ ಹಲ್ಲೆ ಖಂಡಿಸಿ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ದಲಿತ ಚಿಕ್ಕಣ್ಣನ ಭೂ ಕಬಳಿಕೆ ಪ್ರಕರಣದಲ್ಲಿ ನ್ಯಾಯ ದೊರಕಿಸಿಕೊಟ್ಟ ಕೀರ್ತಿ ಶ್ರೀ ಕುಂದೂರು ತಿಮ್ಮಯ್ಯನವರಿಗೆ ಸಲ್ಲುತ್ತದೆ.
ನೋಡಪ್ಪ, ಕುಮಾರಸ್ವಾಮಿಗೆ ನಾನು ಹೇಳ್ತೀನಿ, ಟನ್ನಲ್ಲ, ಈ ಭೂ ಎಷ್ಟು ಭೂಲೋಕ ಇದೆಯೋ ಅಷ್ಟು ವ್ಯವಹಾರ ಇದ್ರು ದಯವಿಟ್ಟು ಬಿಡುಗಡೆ ಮಾಡ್ಲಿ.
ತುರುವೇಕೆರೆ ತಾಲೂಕು ಮಾರಸಂದ್ರ ಪಾಳ್ಯದ 300 ಎಕರೆ ಜಮೀನನ್ನು ಕಮ್ಯುನಿಸ್ಟರೊಂದಿಗೆ ಸೇರಿ ಹೋರಾಟ ನಡೆಸುವ ಮೂಲಕ ಭೂರಹಿತರಿಗೆ ಜಮೀನನ್ನು ಮಂಜೂರು ಮಾಡಿಕೊಟ್ಟಿರುತ್ತಾರೆ.
ನನಗೂ ಗೊತ್ತಿದೆ, ನನ್ನ ಮಕ್ಕಳ ಆಸ್ತಿ, ನನ್ನ ಆಸ್ತಿ, ನನ್ನ ಕುಟುಂಬದ ಆಸ್ತಿ ಎಲ್ಲ ತರ್ಸಿಟ್ಕೊಂಡವ್ರೆ, ಎಲ್ಲ ಬಯಲು ಮಾಡ್ಲಿ. ನಾನೇನಾದ್ರು ತಪ್ಪು ಮಾಡಿದ್ರೆ ಯಾವ ಶಿಕ್ಷೆ ಬೇಕಾದ್ರೂ ಒಳಗಾಗ್ತೀನಿ.
1983, 1984ನೇ ಸಾಲಿನಲ್ಲಿ ತುರುವೇಕೆರೆ ತಾಲೂಕಿನಲ್ಲಿ ಸಾಗುವಳಿ ಮಾಡುತ್ತಿರುವ
ಈ ಕುಮಾರಸ್ವಾಮಿಗೆ ಇವ್ರಿಗೆಲ್ಲ ಎದುರುವಂತ ಮಗ ಅಲ್ಲ ನಾನು.
ಯಾಕಂದ್ರೆ ಇವತ್ತಿನ ಸರ್ಕಾರ.
ರೈತರ.